ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಹರ ಹರ ಮಲ್ಲಿನಾಥಾರಸ, ಗುಡಿ ಮೇಲೆ ಬಂಗಾರದ ಕಳಸ.
ಹರ ಹರ ಮಲ್ಲಿನಾಥರಸ, ಗೋಡೆ ಮೇಲೆ ಬಂಗಾರದ ಕಳಸ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಸಿದ್ಧ ಕಬರಿಯ ಮಠದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಲ.
ಸೀತಾ ಕಬರಿಯ ಮಠದಾಗ ಮಲ್ಲಯ್ಯ ಪರ್ವತ ಗಿರಿ ಮ್ಯಾಲ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಅಕ್ಕ ಕಗಳಿಯ ವನದಾಗ ಮಲ್ಲಯ್ಯನ ನೆನೆಯುತ್ತ ಗುಹೆ ಒಳಗ.
ಅಕ್ಕ ಕಬಡಿಯ ವನದಾಗ ಮಲ್ಲಯ್ಯನ ನೆನೆ ಹೊತ್ತು ಗುಡಿದೊಳಗ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಮಲ್ಲಯ್ಯನ ಹುಡುಕುತ್ತ ನಡೆದಾರ, ಶ್ರೀಶೈಲ ದಾರಿಯ ಹಿಡದಾರ.
ಮಲ್ಲಯ್ಯನ ಹುಡುಕುತ್ತ ನಡೆದಾರ, ಶ್ರೀಶೈಲ ದಾರಿಯ ಹಿಡದಾರ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಹರ ಹರ ನವನಿಯ ಹೊಲದಾಗ ಗುರು ಭೆಟ್ಟಿಯ ಜ್ಞಾನ ಸಿದ್ಧಾಗ.
ಹರ ಹರ ನವನಿಯ ವನದಾಗ ಗುರು ಭೇಟಿಯಾಗ್ಯಾನ ಸಿದ್ಧಾಗ.
ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗೋದು ಜನುಮ ಪಾವನ.
ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗುವ ಜನ್ಮ ಪಾವನ.
ಮಲ್ಲಯ್ಯ ಮಲ್ಲಯ್ಯ ಬೀದರ ಕೋಟಿ ಮಲ್ಲಯ್ಯ.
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 ಏ ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ.
ಏ ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ ಮಲ್ಲಯ್ಯ ಕಾನಡಿಗಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಕನ್ನಡಿಗೆ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಕಾನಡಿಗಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಕನ್ನಡಿಗೆ ಮಲ್ಲಯ್ಯ.
ಏ ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ ಮಲ್ಲಯ್ಯ ಯಾದಗಿರಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಯಾದಗಿರಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಯಾದಗಿರಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಯಾದಗಿರಿ ಮಲ್ಲಯ್ಯ.
ಏ ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ ಮಲ್ಲಯ್ಯ ಬೀದರ್ ಕೋಟಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಬೀದರ ಕೋಟಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಬೀದರ್ ಕೋಟಿ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಬೀದರ ಕೋಟಿ ಮಲ್ಲಯ್ಯ.
ಏ ಮಲ್ಲಯ್ಯ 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 ನೀ ಬಾರಯ್ಯ.
ಮಲ್ಲಯ್ಯ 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 ನೀ ಬಾರಯ್ಯ.
ಶ್ರೀ ವೆಂಕಟೇಶ್ವರ ಮಹಾರಾಜ್
ಮಹಾರಾಜ್ ಕಿ ಜೈ, ಬಸವ ಮಹಾರಾಜ್ ಕಿ ಜೈ, ಪಾರ್ವತಿ ಶಿವ ಮಹಾದೇವ್.
ಹರ ಹರ ಭದ್ರೇಶ್ವರ ಜಯ ನಮ ಪಾರ್ವತಿ ಹರ ಹರ ಮಹಾದೇವ.
ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾ ಹೆಬ್ಬಾಳ ಗ್ರಾಮಕ್ಕೆ ಬಂದಿದ್ದೀವಿ. ಹೊಸ ಹೆಬ್ಬಾಳ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ವೆಂಕಟೇಶ್ವರ ಭಜನಾ ಮಂಡಳಿ ತಾವು ನೋಡ್ತಿರ್ಬೇಕು, ನನ್ನ ಹಿಂದೆ ಸಾಕಷ್ಟು ಜನರು ಕಲಾವಿದರು ಇದ್ದಾರೆ.
ಇವರು ಸಾಕಷ್ಟು ಜನರು ಎಲ್ಲ ಹೆಣ್ಮಕ್ಳು ಅಕ್ಕಂದಿರ ಇದ್ದಾರೆ. ಅದರಲ್ಲಿ ಹಾರ್ಮೋನಿಯಂ ಸಾಥ್ ಕೊಡಲಿಕ್ಕೆ, ನಂತರ ಡೋಲಕ್ ಸಾಥ್ ಕೊಡಲಿಕ್ಕೆ ಅಣ್ಣಂದಿರು ಕೂಡಿದ್ದಾರೆ. ಈ ಭಾಗದಲ್ಲಿ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಕಲೆ ಇರುವಂಥ ಭಾಗ. ಯಾಕಂದರೆ ಇಲ್ಲಿ ಬಸವಣ್ಣಪ್ಪ ಬಸವಣ್ಣನವರು ಅಡ್ಡಾಡಿದಂಥ ನಾಡು, ಶರಣರ ನಾಡು. ಅದಕ್ಕಾಗಿ ಇಲ್ಲಿ ಸಾಕಷ್ಟು ಜನರು ಕಲಾವಿದರಿದ್ದಾರೆ. ಇವತ್ತು ಅವ್ರ ಜೊತೆಯಲ್ಲಿ ನಾವು ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ. ಹಳ್ಳಿಯಲ್ಲಿ ಯಾವುದೇ ಪ್ರತಿಭೆ ಆಗಿರ್ಬೋದು, ಕೃಷಿ ಅಥವಾ ಸಂಗೀತ, ಕಲೆ, ಸಂಸ್ಕೃತಿ, ವೈಜ್ಞಾನಿಕ, ನಂತರ ವೈದ್ಯಕೀಯ, ಈ ಥರ ಯಾವುದೇ ಇದ್ದರೂ ಕೂಡ ನಮ್ಮ ಚಾನೆಲ್ನಿಂದ ಹಳ್ಳಿ ಭಾಗದಲ್ಲಿರುವಂಥ ಕಲಾವಿದರನ್ನ ನಂತರ ಸಾಧಕರನ್ನ ಹುಡುಕಿ ತೆಗೆಯೋದು ಚಾನೆಲಿನ ವ್ಯವಸ್ಥೆ ಆಗಿದೆ. ಅದಕ್ಕಾಗಿ ದಯಮಾಡಿ ತಾವು ನೋಡುಗರೆಲ್ಲರೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಇಂಥವ್ರನ್ನ ಎನ್ಕರೇಜ್ ಮಾಡ್ಬೇಕನ್ನೋದು ತಮಗೆ ತಿಳಿಸುತ್ತಾ ಇವತ್ತು ನಾವು ನೀವು ಸೇರಿ ಅವ್ರ ಜೊತೆ ಸಂದರ್ಶನ ಮಾಡೋಣ ಬನ್ನಿ. ಅಕ್ಕವ್ರೇ ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರಮ್ಮ?
ಸವಿತಾ ಅದ ರೀ.
ಸವಿತಾ. ಹಾಂ, ಪರವಾಗಿಲ್ಲ. ಈ ನಿಮ್ಮ ಸಂಘದ ಹೆಸರೇನಮ್ಮ?
ವೆಂಕಟರಮಣ ಅದ ರೀ.
ವೆಂಕಟರಮಣ.
ಹ್ಞೂ, ಹೊಸ ಹೆಬ್ಬಾಳ.
ಊರು? ಹೊಸ ಹೆಬ್ಬಾಳ.
ಹ್ಞೂ,
ತಾವು ಈ ಕಲೆಗೆ ಹೆಂಗೆ ಬಂದಿರಮ್ಮ?
ಈ ಕಲೆ ಇಲ್ಲೇ ಕಲ್ತೀನಿ ನೋಡಿರಿ, ಹೆಬ್ಬಾಳ ಊರಾಗೆ. ಇಲ್ಲೇ ವೆಂಕಟರಮಣ ಗುಡಿಯಾಗೆ ಕಲ್ತೀನಿ ಭಜನೆ.
ಇಲ್ಲೇ ಕಲ್ತಿರಿ ಅಂದರೆ ನಿಮ್ಮ ತವ್ರ ಮನೆ ಇದೇನಾ?
ಇಲ್ಲ ರೀ, ಗಂಡನ ಮನೆ ಇದೆ ರೀ ಇದು.
ಓಹೋ, ಬಂದಮೇಲೆ ಇಲ್ಲಿ ಕಳ್ಕೊಂಡು ಕಲ್ಕೊಂಡಿರಿ.
ಹ್ಞೂ, ಇಲ್ಲೇ ಕಲ್ತೀನಿ ಬಂದ ಮ್ಯಾಕೆ.
ಅಂದರೆ ಇಲ್ಲಿ ಮೊದಲು ಭಜನಾ ಮಂಡಳಿ ಇತ್ತು, ಇತ್ತು ನಂತರ ಅವ್ರ ಜೊತೆಲಿ ಆಡ್ತಾ ಆಡ್ತಾ ಕಲ್ಕೊಂಡಿದ್ದೀರಿ.
ಇತ್ತು ರೀ, ಕಲ್ಕೊಂಡೀನಿ.
ಪರವಾಗಿಲ್ಲಮ್ಮ. ಅಂದರೆ ನಿಮ್ಮ ಒಂದು ಭಜನಾ ಮಂಡಳದಲ್ಲಿ ಎಷ್ಟು ಜನರಿದ್ದಾರೆ?
ನಾವು ಒಟ್ಟು ಹದಿನೈದು ಮಂದಿ ಇದ್ದೀವಿ ರೀ.
ಹದಿನೈದು ಜನ ಇದ್ದೀರಿ.
ಹ್ಞೂ,
ಹದಿನೈದು ಜನ, ಪರವಾಗಿಲ್ಲ. ಹದಿನೈದು ಜನ ಆಡ್ತಾರಾ ಏನು ಸಂಗಡಿಗರಾಗಿ ಆಡ್ತಾರಮ್ಮ?
ಸಂಗಡಿಗರಾಗ ಹಾಕ್ ಹಾಡ್ತಾರೆ ರೀ, ನಾವು ಐದು ಮಂದಿ ಹಾಡ್ತೀವಿ ರೀ.
ಆಡೋರು ಐದು ಮಂದಿ ಇದ್ದೀರಿ, ಹತ್ತು ಜನ ಸಂಗಡಿಗರಿದ್ದಾರೆ.
ಹ್ಞೂ ಹ್ಞೂ
ಪರವಾಗಿಲ್ಲ. ಆದರೂ ಕೂಡ ಅಚ್ಚುಕಟ್ಟಾಗಿ ಈಗ ಒಂದು ನಾವು ಆಡ ಕೇಳಿದೆವು, ಅಚ್ಚುಕಟ್ಟಾಗಿ ಆಡ್ತೀರಿ. ತಾಳ, ನಂತರ ಹಾರ್ಮೋನಿಯಂ, ಡೋಲಕ್ ಎಲ್ಲ ಸಾಥ್ ನೀಡಿದ್ರು, ಎಲ್ಲ ಅಚ್ಚುಕಟ್ಟಾಗಿ ಆಡ್ತೀರಿ.
ಹ್ಞೂ
ಎಲ್ಲಾರ ಟ್ರೈನಿಂಗ್ ತೊಗೊಂಡಿದ್ದೀರೇನಮ್ಮ ನೀವು?
ಇಲ್ಲ ರೀ, ಎಲ್ಲಿ ತೊಂದಿಲ್ಲ ರೀ, ಇಲ್ಲೇ ಸ್ವಂತ ಹಾಡೀನಿ.
ಏನಿಲ್ಲ. ಅವರು ನೀವೇನು ಕಲ್ತೀವಿ ಅಂತ ಹೇಳಿದ್ರಲ್ಲ, ಅವ್ರು ಏನಾದರೂ ಟ್ರೈನಿಂಗ್ ತೊಗೊಂಡಾರ?
ಇಲ್ಲ, ಯಾರು ಭೀ ತೊಂದಿಲ್ಲ.
ಎಲ್ಲರೂ ಇಲ್ಲೇ ಹಳ್ಳಿಯಲ್ಲೇ, ಅಂದರೆ ಮೌಖಿಕವಾಗಿ ಬಂದಂಥ ಕಲೆ ಇದು ನಿಮಗೆ.
ಹ್ಞೂ ಹ್ಞೂ ಹಾಂ ರೀ.
ಪರವಾಗಿಲ್ಲ. ಅಂದರೆ ಈ ಕಲೆಯನ್ನು ತಾವು ಎಲ್ಲೆಲ್ಲಿ ಪ್ರದರ್ಶನ ಮಾಡ್ತೀರಿ?
ಮ ಇದು ಬೇನೂರಿಗೆ ಹೋಗಿರಿ, ಮನ್ಶಂತಿ ಇತ್ತಂದ್ರೆ ಮನ್ಶಂತಿ ಗುಡಿ ಬಲ್ಲಿ ಹೋಗಿರಿ.
ಹಾಂ ಹಾಂ ಕರೆದ್ರೆ ಹೋಗ್ತೀರಿ.
ಹ್ಞೂ, ಕರ್ದ್ರೆ ಹೋಗ್ತೀವಿ.
ಅಂದರೆ ಬೇಲೂರುಗಳಿಗೆ ನಾವು ಹೋಗಿ ಕಲೆ ಸೇವೆ ಸಲ್ಲಿಸ್ತೀರಿ.
ಹ್ಞೂ ಹ್ಞೂ
ಅಂದರೆ ಇಲ್ಲಿವರೆಗೂ ತಾವು ಎಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಮ್ಮ?
ಒಂದು ಎಂಟು ಒಂಬತ್ತು ಹತ್ತು ಆಗ್ಯಾರ.
ಹತ್ತಿರ ಮಾತಾಡಮ್ಮ, ಜಗ್ಗಿ ಮಾತಾಡ.
ಹತ್ತು ಆಗಿ ಹತ್ತು ಹೋಗೀನಿ ರೀ, ಹತ್ತು ಕಾರ್ಯಕ್ರಮಕ್ಕೆ.
ಹತ್ತು ಕಡೆ ಹೋಗಿರಿ.
ಹ್ಞೂ,
ಅಂದರೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಗೆ ಕೂಡ ಕಾರ್ಯಕ್ರಮ ಮಾಡ್ತೀರಾ ಇಲ್ಲಿ?
ಮಾಡ್ತೀವಿ ರೀ, ಶನಿವಾರ ಶನಿವಾರ ಮಾಡ್ತೀವಿ ರೀ, ಅಮಾವಾಸ್ಯೆ ಹುಣ್ಣಿಮೆ.
ಹಾಂ ಹಾಂ,
ವಾರಕ್ಕೊಮ್ಮೆ ಮಾಡ್ತಾರೆ ಶನಿವಾರ.
ಹ್ಞೂ,
ಪರವಾಗಿ ಅಂದ್ರೆ ಅಂದ್ರೆ ಒಳ್ಳೇದಾಯ್ತಮ್ಮ. ಈಗ ತಾವು ಕಲೆ ಸ ಒಂದು ಕಲದ ತಮ್ಮ ಒಂದು ಸಂಘಟನೆ ಇಲ್ಲಿ ಇಲ್ಲಿದೆ. ಆದರೆ ಆ ಕಲೆಯನ್ನು ಏನಾರ ಒಂದು ಸಂಘಟನೆದ ಒಂದು ರಿಜಿಸ್ಟರ್ ಮಾಡೋದಿರ್ತದೆ, ಆ ರೀತಿ ಏನಾರು ರಿಜಿಸ್ಟರ್ ಮಾಡಿಸಿರೇನಮ್ಮ?
ಇಲ್ಲ, ಏನೂ ಮಾಡಿಸಿಲ್ಲ, ನಮಗೇನು ಗೊತ್ತಿಲ್ಲ ರೀ, ಹಾಗಾಗಿ ಏನೂ ಮಾಡಿಲ್ಲ ರೀ.
ಹಾಂ, ಮಾಡಿಲ್ಲ.
ಹ್ಞೂ
ಅಂದರೆ ಈಗ ಒಂದು ಕಲಾವಿದರು ಎಲ್ಲೆಲ್ಲಿ ಅದಾರ ಅಂತೇಳಿ ಒಂದು ಕನ್ನಡ ಸಂಸ್ಕೃತಿ ಒಂದು ಸರ್ವೆ ಕೇಳಿತ್ತು. ಏನಂದರೆ ಕಲಾವಿದರಿಗೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಡ್ತದದು, ತಮ್ಮ ಫೋಟೋ ಹಚ್ಚಿ ಸರ್ಕಾರದಿಂದನೇ ಒಂದು ವಿಸಿಟಿಂಗ್ ಕಾರ್ಡ್ ಬಿಡುಗಡೆ ಮಾಡ್ಲಿಕ್ಕತ್ತದ.
ಹ್ಞೂ ಹ್ಞೂ
ಆ ಕಾರ್ಡ್ ತಾವೇನಾರು ಮಾಡಿಸ್ಕೊಂಡ್ರಿ, ಅದಕ್ಕಾಗಿ ಅರ್ಜಿ ಸಲ್ಲಿಸಿದ್ದೀರಾ? ಅದು ನಿಮಗೆ
ಏನು
ಏ ಇನ್ನೂ ಏನೂ ಇಲ್ಲ ಏನು ಏನಿಲ್ಲ ರೀ.
ಗೊತ್ತಾ ಆಗಿದೆಯಾ?
ಏನೂ ಗೊತ್ತಿಲ್ಲ ನಮ್ಗೆ.
ಗೊತ್ತಾಗಿಲ್ಲ.
ಇಲ್ಲ.
ಅದು ಪತ್ರಿಕೆದಲ್ಲಿ ಅದು ಬಂದಿತ್ತಲ್ಲಮ್ಮ, ನಿಮ್ಗೆ ಗೊತ್ತಾಗಿಲ್ಲೇನು?
ಇಲ್ಲ ರೀ, ಏನೂ ಗೊತ್ತಿಲ್ಲ. ಹ್ಞೂ
ಅದಕ್ಕೆ ನಾನು ಹೇಳೋದು, ದಯಮಾಡಿ ಸರ್ಕಾರಕ್ಕೆ ಏನಂತಂದ್ರೆ, ಈ ಹಳ್ಳಿ ಭಾಗದಲ್ಲಿ ಇರುವಂತಹ ಬಹಳಷ್ಟು ಜನರು ವಿದ್ಯಾವಂತರದಾರೆ, ಆದ್ರೆ ಅಂದ್ರೆ ಕಲಾವಿದರು ಅದಾರೆ. ಆ ಕಲಾವಿದರಿಗೆ ತಾವು ಹೇಳಿ ತಾವು ಹೇಳ್ತೀರಿ, ನಾವು ಪತ್ರಿಕೆದಲ್ಲಿ ಕೊಟ್ಟಿವ್ರಿ, ಅವರಿಗೆ ಮಾಹಿತಿ ಇಲ್ಲ ಅಂದ್ರೆ ನಾವೇನು ಮಾಡೋದು ಅಂತೇಳಿ. ಅವ್ರಿಗೆ ಮಾಹಿತಿ ಸಿಗಲ್ಲ, ಯಾಕಂದ್ರೆ ಅವ್ರು ಅನಕ್ಷ ಅನಕ್ಷರಸ್ಥರಾಗಿರ್ತಾರೆ. ಅದಕ್ಕಾಗಿ ಅವರಿಗೆ ಕೂಲಿ ಕೆಲಸ ಮಾಡೋರು ಅಂತ ಇರೋ ಇರ್ತಾರೆ. ಹಂಗಾಗಿಬಿಟ್ಟು ಅವರಿಗೆ ತಲುಪಲ್ಲ. ಅದಕ್ಕಾಗಿ ದಯಮಾಡಿ ಆ ಒಂದು ಗುರುತಿನ ಚೀಟಿನ ಸಮಯ ಏನಿದೆ ಅದನ್ನು ವಿಸ್ತಾರ ಮಾಡ್ಬೇಕಂತೇಳಿ ನಾನು ತಮ್ಮ ಹತ್ರ ಈ ಹಿಂದೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ದಯಮಾಡಿ ನೋಡ್ಬೋದು, ಇಲ್ಲಿ ಸಾಕಷ್ಟು ಜನರು ಕುಂತಾರೆ. ಇವರು ಇಷ್ಟು ಜನರಿಗೆ ಯಾರಿಗೂ ಗೊತ್ತಿಲ್ಲ ಅಂತ. ಅದಕ್ಕಾಗಿ ದಯಮಾಡಿ ಇನ್ನೂ ಭಾಳಷ್ಟು ಜನರು ಅದಾರೆ, ನಮ್ಮ ಒಂದು ಚಾನೆಲ್ ಮುಖಾಂತರ ತಮಗೆ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ದಯಮಾಡಿ ಆ ಒಂದು ಡೇಟು ವಿಸ್ತೀರ್ಣ ಮಾಡ್ಬೇಕಂತ ಕೇಳ್ಕೊತೀನಿ. ಈಗ ಏನಿದೆಲ್ಲಮ್ಮ, ಆ ಒಂದು ಕಾರ್ಡ್ ಮಾಡಿಕೊಂಡ್ರೆ ತಮಗೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಒಂದು ಗುರುತಿರುತ್ತೆ.
ಹ್ಞೂ
ನಂತರ ನೀವೊಂದು ಸಂಘ ಮಾಡಿಕೊಂಡು ಅಲ್ಲಿ ತಾವು ತಮ್ಮ ಸಂಘಟನೆಯಿಂದ ಅನುದಾನ ತಗೊಂಡು ಕಾರ್ಯಕ್ರಮ ಮಾಡ್ಬೋದು.
ಹ್ಞೂ
ಈಗ ಎಲ್ಲಾರು ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋಗ್ತೀರಲ್ಲಮ್ಮ, ತಮ್ಗೆ ಎಷ್ಟು ಕೊಡ್ತಾರ ದುಡ್ಡು?
ಹ್ಞೂ ರೀ. ಇದು ಐದು ಸಾವಿರ ಹಿಂಗೆ ಮೂರು ನಾಲ್ಕು ಹಿಂಗೆ ಕೊಡ್ತಾರೆ ರೀ, ಸಣ್ಣ ಸಣ್ಣ
ಹ್ಞೂ ಅಂದ್ರೆ
ಹಾಂ, ಅಕ್ಕಿ
ಇಂಥದ್ದು
ಕೊಡ್ತಾರೆ. ಅಂದ್ರೆ ಅದೇ
ಮೇಲೆ ರೀ, ಯಾರು ಅಕ್ಕಿ
ಹಸ್ತಿ ಮ್ಯಾಗ.
ನಿಮ್ಮ ಗಾಡಿ ಖರ್ಚು, ಅದು ಹೋಗ್ಲಿಕ್ಕೆ ನಿಮ್ಮ ಊಟದ
ಮೇಲೆ ಕೊಡ್ತಾರೆ.
ಹ್ಞೂ, ಕೊಡ್ತಾರೆ.
ಖರ್ಚಿಗಾಗಿ ಕೊಡ್ತಾರೆ. ಅದಕ್ಕೆ ಬಿಟ್ಟರೆ ಏನು ಹೆಚ್ಚ ಹೆಚ್ಚೇನಿಲ್ಲ.
ಇಲ್ಲ, ಕೊಡಲ್ಲ, ಏನೂ ಹೆಚ್ಚಿಗೆ ಕೊಡಲ್ಲ.
ಒಳ್ಳೇದು, ಪರವಾಗಿಲ್ಲ. ಆದರೆ ಈ ಕಲೆನ ಇನ್ನೂ
ಆಯೆ ಹ್ಞೂ ಆಯರಿ ಮಾಡ್ತಾರೆ, ನೂರು ದೋನ್ಶೆ ಮಾಡ್ತಾರೆ.
ಆಯ್ರದು ಮಾಡ್ತಾರೆ. ಹಾಂ, ಪರವಾಗಿಲ್ಲ. ಅಂದರೆ ಈ ಕಲೆನೂ ಇನ್ನೂ ತಾವು ಕ ಬೆಳೆಸ್ಬೇಕಂತ ಮಾಡಿರ, ಇಲ್ಲ ಸಾಕಪ್ಪ ಇದ್ರಲ್ಲಿ ಏನು ಲಾಭ ಇಲ್ಲ ಅಂತೇಳಿ ಬೆಳೆಸ್ತೀರಿ?
ಇಲ್ಲ, ಬೆಳೆಸ್ತೀರಿ. ಹ್ಞೂ.
ಆದ್ರೆ ನಿಮ್ಮ ಮನೇಲಿ ರೆಸ್ಪಾನ್ಸ್ ಹೆಂಗಿರುತ್ತಮ್ಮ? ನೀವು ಅಲ್ಲಿ ಇಲ್ಲಿಗೆ ಭಜನೆಗೆ ಹೋಗ್ತೀರಲ್ಲ, ಇದು ಭಜನೆಗಳಂದರೆ ರಾತ್ರಿ ಸಮಯದಲ್ಲೇ ಇರುತ್ತೆ.
ಇಲ್ಲ,
ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ನಿಮ್ಗೆ ಸಾಥ್ ಕೊಡ್ತಾರಾ ಯಜಮಾನರು?
ಅವರೇ ಹೋದ ಹೋಗಂತ ಸಾಥ್ ಕೊಡ್ತಾರೆ.
ಓಹೋ, ಒಳ್ಳೆಯದು. ಅವ್ರಿಗೊಂದು ತುಂಬ ಧನ್ಯವಾದ.
ಹ್ಞೂ, ಅವ್ರದ್ದೇ ಅದ ರೀ. ಹ್ಞೂ.
ಯಾಕಂದರೆ ಕಲೆಯನ್ನು ಬೆಳೆಸಬೇಕು.
ಇಲ್ಲ, ಅವ್ರದ್ದೇ.
ಕಲೆ ಅನ್ನೋದು ಎಲ್ಲರಿಗೂ ಸಿಗಲ್ಲಮ್ಮ, ಅದು ದೈವದತ್ತವಾಗಿ ಬರ್ತದೆ, ಎಲ್ಲರಿಗೂ ಕಲೆ ಒಲಿಯಲ್ಲ.
ಹ್ಞೂ. ಅವ್ರು ಕಲಿ ಅಂದರೆ ಕಲ್ತೀನಿ ಅವ್ರಲ್ಲಿ ಅವ್ರ ಸಲಿಂದೆ.
ಹಾಂ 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 ಒಳ್ಳೇದು. ಈ ಈ ಮುಂದೆ ಅವ್ರು ಏನಾರ ಆಡ್ತಿದ್ರಮ್ಮ?
ಇಲ್ಲ ರೀ.
ಅವರು ನಿಮ್ಮ ಯಜಮಾನ್ರ ಕಲೆಯಲ್ಲಿಲ್ಲ ಅಂದ್ರೆ ಅವರು ಇಷ್ಟ, ಅಭಿಮಾನಿ ಅಂದಂಗೆ ಕಲೆಗೆ.
ಇಲ್ಲ ಇಲ್ಲ, ಹಾಡೆ ಹಾಡೆ. ಹ್ಞೂ ಹ್ಞೂ
ಒಳ್ಳೆಯದು, ತುಂಬ ಧನ್ಯವಾದ. ಅಂದರೆ ಇದನ್ನು ಇನ್ನೂ ಬೆಳೆಸ್ಕೊಂಡು ಹೋಗ್ತೀರಮ್ಮ ಮುಂದೆ?
ಹ್ಞೂ, ಬೆಳ್ಸ್ಕೊಂಡು ಹೋಗ್ತೀವಿ.
ಒಳ್ಳೆಯದು, ತುಂಬ ಧನ್ಯವಾದ. ನಮಸ್ಕಾರ, ನಮ್ಮ ಚಾನೆಲ್ಗೆ ಬಂದು ಇಂಟರ್ವ್ಯೂ ಕೊಟ್ಟದಕ್ಕೆ.
ಹ್ಞೂ ಹ್ಞೂ.
ನಂತರ
ಈ ಗೀತೆಯನ್ನು ಶ್ರೀ ಮಡಿವಾಳಪ್ಪನ ಸಾಹಿತ್ಯ ಇದೆ ಇದು.
ನೀವು ತಬ್ಲ, ನೀವು ಡೋಲಕ್ ಬರೆಯೋಕೆ ಬಾರಿಸ್ರಿ, ನಿಮ್ಗೇನು ಸಪೋರ್ಟ್ ಜಾಸ್ತಿ ಬಂದ್ರೂ ನಡೀತದ.
ಚಲ್ಲನೆ ಬರಗಿಲ್ಲ. ಗೈ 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 ಅಂತ.
ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಹಾಕಬ್ಯಾಡ್ರಿ ಲೆಕ್ಕ. ಬರಗೈಲಿಂದೆ ನಾವು ಬಂದೆವು ನಾಲ್ಕ ದಿನ ಇದ್ದು ನಾಟಕ ಮಾಡೋದುಕ.
ನಾವು ಬಂದೆವು ನಾಲ್ಕ ದಿನ ಇದು ನಾಟಕ ಮಾಡೋದಕ್ಕ.
ನಾವು ಬಂದೆವು ನಾಲ್ಕ ದಿನ ಇದ್ದು ನಾಟಕ ಮಾಡೋದುಕ.
ನಾವು ಬಂದೆವು ನಾಲ್ಕ ದಿನ ಇದು ನಾಟಕ ಮಾಡೋದಕ್ಕ.
ನಾಟಕ ಮುಗಿಯುತ್ತು ಎಂದು ಕೂಡಲೇ,
ನಾಟಕ ಮುಗಿಯುವುದು ಎಂದು ಕೂಡಲೇ,
ನಾಟಕ ಮುಗಿಯುತ್ತು ಎಂದು ಕೂಡಲೇ ಇರ್ತೀವಿ ಇಲ್ಯಾಕ. ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ,
ಹೋಗುವಾಗ ಏನೋ ಒಯ್ಯೋದಿಲ್ಲ, ಹಾಕಬ್ಯಾಡಿರಕ್ಕ. ಬಂದೆವು ನಾವು ಬಂದೆವು ನಾವು.
ಹೋಗಬ್ಯಾಡರಿ ಮಾತು ಮಾತಿಗೆ ಮಂದಿಯ ಜಗಳಕ.
ಹೋಗಬ್ಯಾಡರಿ ಮಾತು ಮಾತಿಗೆ ಮಂದಿಯ ಜಗಳಾಟ.
ಹೋಗಬ್ಯಾಡರಿ ಮಾತು ಮಾತಿಗೆ ಮಂದಿಯ ಜಗಳಕ.
ಹೋಗಬ್ಯಾಡರಿ ಮಾತು ಮಾತಿಗೆ ಮಂದಿಯ ಜಗಳಾಟ.
ಮಾತು ಬಲ್ಲನಿಗೆ ಜಗಳವೇ ಇಲ್ಲಂದ,
ಮಾತು ಬಲ್ಲವರಿಗೆ ಜಗಳದ ಇಲ್ಲ.
ಮಾತು ಬಲ್ಲನಿಗೆ ಜಗಳವೇ ಇಲ್ಲೆಂದ ತತ್ವವ ನೀ ತಿಳ್ಕೋ. ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು
ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡಿರಕ್ಕ.
ಬಂದೆವು ನಾವು
ದೇಶದೊಳಗೆ ನಮ್ಮ ವಿಜಯಪುರರ ಮಾಂತನ ನೆನಿಬೇಕಾ.
ದೇಶದೊಳಗೆ ನಮ್ಮ ವಿಜಯನಗರದ ಮಾತನ ನೆನೆಬೇಕ.
ದೇಶದೊಳಗೆ ನಮ್ಮ ವಿಜಯಪುರರ ಮಾಂತನ ನೆನಿಬೇಕಾ.
ದೇಶದೊಳಗೆ ನಮ್ಮ ವಿಜಯಪುರದ ಮಾತನ ನೆನೆಬೇಕ.
ದಯವೇ ತತ್ವದ ದೈವದ ಮೂಲಂದ,
ತತ್ವದ ದೈವದ ಮೂಲ
ದಯವೇ ತತ್ವದ ದೈವದ ಮೂಲಂದ ತತ್ವವ ತತ್ವವ ನೀ ಹಿಡ್ಕೋ. ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು
ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಆಗ
ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಗೈಲಿಂದ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೆವು ನಾವು ಈ ಭೂಲೋಕಕ್ಕ, ಬರಗೈಲಿಂದೆ ಬಂದೇವ್ರಿ ನಾವು ಭೂಲೋಕಕ್ಕ.
ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ, ವೆಂಕಟೇಶ್ವರ ಮಹಾರಾಜ್ ಕಿ ಜೈ.
ಇನ್ನೊಬ್ಬರು ಅಣ್ಣವರು ಈಗ ತಾನೇ ಹಾರ್ಮೋನಿಯಂ ಸಾಥ್ ನೀಡ್ತಾ ಅವರ ಸಂಗೀತ ಕಲೆಯನ್ನು ಪ್ರದರ್ಶಿಸಿದ್ದಾರೆ. ಅವ್ರ ಜೊತೆ ಕೂಡ ಸಂದರ್ಶನ ಮಾಡೋಣ. ಅಣ್ಣವರೇ ನಮಸ್ಕಾರ. ತಮ್ಮ ಹೆಸರು, ನಂತರ ತಮ್ಮ ಊರು, ತಾವು ಈ ಕಲೆಯನ್ನು ಎಲ್ಲಿ ಕಲ್ತಿರಿ, ಹೆಂಗ್ ಬಂತು ಅನ್ನೋದು ನಮ್ಮ ಚಾನೆಲ್ಗೆ ತಿಳಿಸ್ಬೇಕು.
ಸರ್ ನಮ್ಮೂರು ನಮ್ಮೂರ ಮರ್ತದೆ ಸರ, ಇದು ನಮ್ಮ ತಾಯಿ ಊರ, ಹಾಂ, ಆಯಿ ಮುತ್ತೇನ ಊರ.
ಹೋ ಹೋ ಇದು ಹಾಂ ಆಯಿ ಮುತ್ತೇನೂರು. ಹಾಂ ಮ್ಯಾಕ್ ಹಾಂ
ಇಲ್ಲಿ ಕಾಳಗಿ ಗದಗ ಶಿಕ್ಷಣ ಅವ್ರ ಕೈದಾಗ ನಮ್ಮ ಶಿಕ್ಷಣ ಆಗಿದೆ.
ಓಹೋ ಹೋ
ಅವ್ರ ಕೈದಾಗ ಶಿಕ್ಷಣ ಆಗಿ ನಾವು ಎಂದ ಭಜನೆ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಮಾಡ್ತಾಯಿರ್ತೀವಿ, ಹೋಗ್ತೀವಿ ರೀ.
ಹಾಂ ಕರೆದಿರಿ ಹೋಗ್ತೀರಿ ಕೊಡ್ತೀರಿ. ಹಾಂ ಹಾಂ ಅಂದರೆ ಸಂಗೀತ ಶಿಕ್ಷಣ ಆಗಿದೆ ತಮ್ಮದು.
ಹಾಂ ಸರ್,
ಅಂದರೆ ಎಷ್ಟು ವರ್ಷ ಆಯ್ತು ಸರ್ ತಾವು ಸಂಗೀತ ಶಿಕ್ಷಣ ಮಾಡಿ?
ಒಂದು ಆರು ಏಳು ತಿಂಗಳು ಕಲ್ತಿದ್ದೇವೆ ಸರ್.
ಆರು ಏಳು ತಿಂಗಳು.
ಹ್ಞೂ ಅಂತಾರೆ.
ಹಾಂ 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 ಅಲ್ಲಿ ಏನೇನು ಕಲ್ತೀರಿ ಸರ್? ಹಾರ್ಮೋನಿಯಂ ಕಲ್ತೀರಾ? ನಂತರ ಹಾರ್ಮೋನಿಯಂ ಅಷ್ಟೇ.
ಹಾರ್ಮೋನಿಯಂ ಸರ್, ಹಾರ್ಮೋನಿಯಂ.
ಹಾಂ, ಪರವಾಗಿಲ್ಲ. ಹಾರ್ಮೋನಿಯಂ ಕಲಿತು ನಂತರ ಈಗ ತಾವು ಎಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ ಸರ್ ಇಲ್ಲಿ ತನಕ?
ಸುಮಾರು ಒಂದು ಸರ್ ಈಗ ಒಂದು ಎರಡು ವರ್ಷ ಆಯ್ತು ರೀ.
ಹಾಂ
ಎರಡು ವರ್ಷದ ನಂತರ ಇಂದ ದಿನ ಡೈಲಿ ಕಾರ್ಯಕ್ರಮ ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೀವಿ, ಹಂಗೆ ಹೋಗೋದು, ಕಾರ್ಯಕ್ರಮ ಮಾಡೋದು.
ಹ್ಞೂ ಕರೆದ್ರೆ ಹೋಗ್ತೀರಿ ಸರ್ ಎಲ್ಲಾರ?
ಹಾಂ ಸರ್, ಫೋನ್ ಮುಖಾಂತರ ಹೋಗ್ತೀವಿ ರೀ, ಫೋನ್ ಮಾಡ್ತಾರೆ.
ಹಾಂ ಹಾಂ, ಓಕೆ. ಅಂದರೆ ತಮ್ಮದು ಒಂದು ಸಂಘಟನೆ ಮೇಳ ಇದೆಯಾ ಸರ್? ತಮ್ಮ ತಬಲಾ ಸ ನಂತರ ನೀವು ಸಿಂಗಲ್, ನಂತರ ಅಲ್ಲಿದ್ದವ್ರ ಜೊತೆಯಲ್ಲಿ ತಾವು ಕಾರ್ಯಕ್ರಮ ಕೊಡ್ತೀರಿ.
ಇಲ್ಲ ಸರ್, ಸಿಂಗಲ್ ಒಬ್ಬರೇ ಹೋಗ್ತೀವಿ ನಾವು. ಹ್ಞೂ ಹಾಂ ಹಾಂ.
ತಮಗೆ ತಬಲ ಸಾಥ್ ನೀಡುವಂಥವ್ರು ಕರ್ಕೊಂಡು ಹೋಗ್ತೀರಾ ಅಥವಾ ಬೇರೆದವ್ರನ್ನ ಇರ್ತಾರ ಅವರು?
ಎಲ್ಲ ಅಲ್ಲಿ ಇದ್ದಿರ್ತಾರೆ ರೀ ಅವ್ರು, ಫೋನ್ ಕಾಂಟ್ಯಾಕ್ಟ್.
ಹಾಂ ಹಾಂ, ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಮಾಡಿ ಕರ್ಸ್ಕೊತೀರಿ,
ಹ್ಞೂ ನಾವು ಹೊಂಟೀವಿ ನೀವು ಬರ್ರಿ ಅಂದರೆ ನಾವು ಹೋಗ್ತೀವಿ.
ಅವರು ಬರ್ತಾರೆ ಆ ಕಡೆಯಿಂದ.
ಹಾಂ
ಹಾಂ ಹಾಂ, ಓಕೆ, ಪರವಾಗಿಲ್ಲ. ಅಂದರೆ ಸರ್ ತಾವು ತಮಗೂ ಗೊತ್ತಿರ್ಬೋದು, ಈ ಒಂದು ಕಲಾವಿದರದ ಒಂದು ಒಂದು ಗುರುತಿನ ಚೀಟಿ ಸಲಕ ಅರ್ಜಿ ಕರೆದಿದ್ರು ಮೊನ್ನೆ, ಅದು ತಮಗೆ ಗಮನಕ್ಕಿದೆಯಾ ಇಲ್ಲ ಅಂತೇಳಿ?
ಹೌದು ಸರ್. ಸರ್ ಗನಮ್ ಗಮ್ ಗನ್ಮ ಇದು ಇಲ್ಲ ರೀ ಸರ್, ಗಮನಕ್ಕಿಲ್ಲ ರೀ ಸರ.
ಗಮನಕ್ಕಿಲ್ಲ. ಹಾಂ
ನಮಗೆ ಆರಾಮಿದ್ದಿಲ್ಲ ಸರ್. ನಾವು ಈಗ ಒಂದು ತಿಂಗಳಾಯ್ತು ಯಾಕಡೆ ಕಾರ್ಯಕ್ರಮಕ್ಕೆ ಹೋಗ್ತಾಯಿಲ್ಲ ನಾನು, ಮನೆಗೆ ಇದ್ದೀನಿ, ಹೋಗ್ತೀರಿ ಗೊತ್ತಿಲ್ಲ ನನಗೆ.
ಹಾಂ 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 ಅಂದರೆ ಅದು ಹಾಂ ನಿಮಗೂ ಗೊತ್ತಿಲ್ಲ.
ಹ್ಞೂ
ನೋಡಿ, ದಯಮಾಡಿ ಯಾರೂ ಅನ್ಯಥಾ ಭಾವಿಸ್ಬಾರ್ದು ಇದನ್ನು ರಿಪೀಟ್ ರಿಪೀಟಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಯಾಕಂದರೆ ಭಾಳಷ್ಟು ಜನರಿಗೆ ಇದ್ರ ಮಾಹಿತಿ ಇಲ್ಲ. ತಾವು ಎಲ್ಲೋ ಪತ್ರಿಕೆದಲ್ಲಿ ಕೊಟ್ಟರೆ ಪತ್ರಿಕೆ ಎಲ್ಲೋ ಹಳ್ಳಿಗಳಲ್ಲಿ ಬರ ಹಳ್ಳಿ ಊರಲ್ಲಿ ಭಾಳಷ್ಟು ಪತ್ರಿಕೆಗಳು ಬರಲ್ಲ, ಹಂಗಾಗಿ ಬಿಟ್ಟು ಅವರಿಗೆ ತಲುಪಲ್ಲ. ದಯಮಾಡಿ ಈ ಒಂದು ವಿಸಿಟಿಂಗ್ ಕಾರ್ಡ್ದು ಏನು ಸ ಟೈಮ್ ಇದೆ ಅದನ್ನು ವಿಸ್ತೀರ್ಣ ಮಾಡ್ಬೇಕಂತ ಕೇಳ್ಕೊತೀನಿ. ಈಗ ತಾವೊಂದು ಸಂಘಟನೆ ಮಾಡೋದಂದ್ರೆ ಗೊತ್ತಿರ್ಬೋದಲ್ಲ ಸರ್, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಸಂಘಟನೆಗಳಿರ್ತಾವೆ, ಅದ್ರದ್ದು ಮುಖಾಂತರ ಕೆಲವೊಂದು ಅನುದಾನ ತಗೊಳ್ತಾರೆ.
ಹೌದು ಸರ್. ಹಾಂ, ಸಂಘಟನೆ ಇದೆ ಸರ್,
ಆ ರೀತಿ ಏನಾದ್ರು ತಾವು ಸಂಘಟನೆ ಮಾಡ್ಕೊಂಡಿದ್ದೀರಾ?
ಗೊತ್ತಿದೆ ಸರ್. ಅಂದ್ರೆ ಆ ರೀತಿ ನಾವು ಏನೂ ಏನೂ ಮಾಡ್ಕೊಂಡಿಲ್ಲ ಸರ್, ಹೋಗಿಲ್ಲ ನಾನು, ನಾ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಮಾಡ್ಕೊಂಡಿಲ್ಲ ಅಂದ್ರೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಈಗ ಪರವಾಗಿಲ್ಲ. ಈಗ ಕನ್ನಡ ಸಂಸ್ಕೃತಿಯಲ್ಲಿ ಒಂದು ಅನುದಾನ ಬರ್ತದೆ ಸರ್, ಇದಕ್ಕೆ ಆದಂಥ ಸಂಗೀತ ಕಲೆಗಳಿಗಾದಂಥ ಒಂದು ನಿಗಮ ಇದೆ, ಅದರಲ್ಲಿ ಅನುದಾನ ಬರ್ತದೆ.
ಹಾಂ ಹಾಂ ಸರ್.
ಅನುದಾನ ಬಂದರೆ ಈಗ ನೀವು ಕೊಟ್ಟಷ್ಟೇ ಕಾರ್ಯಕ್ರಮ ಈಗ ಏನು ಕೊಡ್ತಾ ಇದ್ರಿ, ಇಷ್ಟು ಕಾರ್ಯಕ್ರಮ ಕೊಟ್ಟರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅನುದಾನ ಸಿಗುತ್ತೆ. ನಂತರ ನಿಮ್ಗೆ ಭೇಟಿ ಪರಿಕರಗಳ ವಸ್ತುಗಳು ಏನಿವೆ, ತಾಳ, ಹಾರ್ಮೋನಿಯಂ, ಡೋಲಕ್ಕು ಈ ಥರ ಎಲ್ಲ ಕೊಡ್ತಾರೆ.
ಹಾಂ
ಮೂರು ವರ್ಷ ಆದ ನಂತರ ಅದಕ್ಕೆ ಅನುದಾನವೂ ಸಿಗುತ್ತೆ.
ಹಾಂ ಸರ್,
ಅದಕ್ಕಾಗಿ ದಯಮಾಡಿ ಅದನ್ನು ತಾವು ಒಂದು ಸಾರಿ ರಿಜಿಸ್ಟ್ರ್ ಮಾಡಿಕೊಂಡ್ರೆ, ಅದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಕೇಳಿದ್ರೆ ನನಗೂ ಹೇಳ್ತೀನಿ, ನಾನು ಹೇಳ್ತೀನಿ ಅದನ್ನು ಮಾಡ್ಬೋದು.
ಸರಿ.
ನಂತರ ಸಾಹೇಬ್ರೆ, ಈಗೇನು ತಾವು ಕಲೆ ಇದನ್ನು ಕೊಡ್ತಾ ಇದ್ದೀರಲ್ಲ ಹಳ್ಳಿಗಡದಲ್ಲಿ, ಇದಕ್ಕೆ ರೆಸ್ಪಾನ್ಸ್ ಹೇಗಿದೆ ಜನಗಳದು?
ಹಾಂ
ಅಂದರೆ ಇದು ಉಳಿಬೇಕಂತಾರ ಇಲ್ಲ ಹೆಚ್ಚಿಗಾಗಿ ಪ್ರೀತಿ ಮಾಡ್ತಾರೆ, ಏನಪ್ಪ ಇವ್ರನ್ನ ಕರೆಯೋದು ಈಗೆಲ್ಲ ಮೊಬೈಲು ಟಿ ವಿ ಇವೆಲ್ಲ ಬಂದುಬಿಟ್ಟು ಹಂಗಾಗಿ ಇದಕ್ಕೆ ಕಲೆ
ಇಲ್ಲ. ಹ್ಞೂ ಇಲ್ಲ ಸರ್, ಸಂಗೀತ ಕಾರ್ಯಕ್ರಮದಾಗ ಭಾಳ ಪ್ರೇಮ ಅದ ಸರ್ ಈ ಭಾಗದಾಗ.
ಹೌದಾ? ಹಾಂ
ಯಾಕೆಂದ್ರೆ ನಾವು ಅಲ್ಲಿ ಇಲ್ಲಿ ಹೋ ಹಾಡ್ಲಕ್ಕೆ ಹೋಗ್ತೀವಲ್ಲ, ಕೆಲವೊಬ್ಬರಿಂದ ಹಿಂಗೆ ಆ ರೀ ಅದು ಮಾಡೋದು ಸರ್, ಇದು ಸಾಹಿತ್ಯ ಹಾಡ್ಬೇಕು ನೀವು, ಈ ಸಾಹಿತ್ಯ ಹಾಡಿರಿ ನೀವು ಕೇಳಿ ಹಾಡಿಸ್ತಾರೆ ಸರ್.
ಹಾಂ, ಕೇಳಿ ಆಡಿಸ್ತಾರ. ಹಾಂ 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 ಹಾಂ, ಹೌದು ಹೌದು,
ಈ ಯಾವುದೋ ಒಂದು ಸಾಹಿತ್ಯ ಹಾಡಿ, ಯಾವುದೋ ಒಂದು ಎಲ್ಲ ಲಿಂಗದ್ರಲ್ಲಿ ಅಥವಾ ಮಡಿವಾಳಪ್ಪಂದಾಗಲಿ, ಶಿಶುನಾಳ ಶರೀಫ್ರದ್ದಾಗಲಿ, ಅಕ್ಕಮಹಾದೇವಿದಾಗಲಿ, ಯಾವುದೇ ಒಂದು ಸಾಹಿತ್ಯ ಹಾಡ್ಸೋದಿತ್ತಂದ್ರೆ ಅವ್ರಿಗೆ ಕೇಳಿ ಕೇಸಿ ಈ ಸಾಹಿತ್ಯ ನೀವು ಹಾಡಬೇಕು ಅಂಥೇಳಿ ಒಂದು ಕಾಣಿಕೆಯನ್ನು ಕೊಟ್ಟು ಹಾಡಿಸ್ತಾರೆ.
ಹಾಂ ಕೇಳಿ ಓಹೋ ಹಾಂ ನೋಡಿ, ಒಂದಿಷ್ಟು ಕಾಣಿಕೆ ಕೊಟ್ಟು ಆಡಿಸ್ತಾರೆ. ಅಂದರೆ ಗಮನಿಸತಕ್ಕದ್ದು, ಎಷ್ಟೇ ಮೊಬೈಲ್ಗಳು ಬಂದರೆ, ಎಷ್ಟೇ ಟಿ ವಿ ಮಾಧ್ಯಮಗಳು ಬಂದರೂ ಕೂಡ ಕಲೆಗೆ ಪ್ರೋತ್ಸಾಹ ಇದೆ, ಸಹಕಾರ ಇದೆ. ಅವರು ಹೋದಲ್ಲಿ ಅವರಿಗಾಗಿ ಒಂದಿಷ್ಟು ಕಾಣಿಕೆ ಕೊಟ್ಟು ಒಂದು ನಮಗೆ ಆಡಬೇಕು, ಇದು ಆಡಿ ತಮ್ಮ ಬಾಯಿಂದ ಅಂತೇಳಿ ಆ ಒಂದು ಕಲೆಗಳನ್ನು ಕೇಳುವಂಥ ಜನಗಳು ಇನ್ನೂ ಭಾಳಷ್ಟು ಜನ ಉಳ್ಕೊಂಡಿದ್ದಾರೆ.
ಹಾಂ
ಆದರೆ ಇದನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಿ ಮಾಡ್ಕೊತ ಹೋದರೆ ಇಂಥವರಿಗೆಲ್ಲ ಗುರುತಿಸಿ ಗುರ್ತಿನ ಈಗ ಇವ್ರಿಗೆ ಗೊತ್ತಿಲ್ಲ. ನನ್ನ ಉದ್ದೇಶ ಏನಂತಂದರೆ, ನಿಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಕಡೆಯಿಂದನೇ ಒಬ್ಬರನ್ನ ನೇಮಕ ಮಾಡಿ ಹಳ್ಳಿ ಹಳ್ಳಿಯಲ್ಲಿ ಬಂದುಬಿಟ್ಟು ಯಾರ್ಯಾರು ಕಲಾವಿದರಿದ್ದಾರೆ ಅವ್ರನ್ನೆಲ್ಲರನ್ನ ಸರ್ವೆ ಮಾಡಿಕೊಂಡು ಬೇಕಾದ್ರೆ ಹಿಂಗೆಲ್ಲ ತಾವು ಆಡಿಸಿ ನೋಡಿ ಆ ಇವರು ಕಲಾವಿದರು ಅಂತೇಳಿ ಇವ್ರ ಅರ್ಜಿಗಳನ್ನು ತೊಗೊಂಡು ಹೋಗ್ಬೋದು. ಇಲ್ಲ ಅಂತಂದ್ರೆ ನಮ್ಮ ಚಾನೆಲ್ನಿಂದ ಸಾಕಷ್ಟು ಜನರು ನಮ್ಮ ಕಾಂಟ್ಯಾಕ್ಟ್ನಲ್ಲಿದ್ದಾರೆ, ನಾವು ಬೇಕಾದ್ರೂ ನಿಮ್ಗೆ ಸಂಗ್ರಹಣೆ ಮಾಡ್ತೀವಿ. ದಯಮಾಡಿ ಎಲ್ರಿಗೂ ತರ ತಲುಪಿಸೋದು ಒಳ್ಳೇದಂತ ನನಗನ್ನಿಸುತ್ತೆ. ಯಾಕಂದರೆ ಇಷ್ಟು ಜನರು ಕಲಾವಿದರಿಗೆ ಅನ್ಯಾಯ ಆಗುತ್ತೆ, ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮದು. ಅದಕ್ಕಾಗಿ ದಯಮಾಡಿ ಸ ಈಗ ಸಾಹೇಬ್ರೆ, ಈಗ ತಾವೊಂದು ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀರಿ, ಈಗ ಯಾವುದೇ ಜಿಲ್ಲೆಗಳಿಗಾದರೂ ಹೋಗ್ತೀರಾ ಮತ್ತು ಇಲ್ಲೇ ಲೋಕಲ್ದಲ್ಲಿ ಎಲ್ಲಾರು ಹೋಗ್ತೀರಾ?
ಹಾಂ ಹಾಂ ಇಲ್ಲ, ಲೋಕಲಲ್ಲಿ ಸರ್, ಭಾಳ ದೂರ ದೂರ ಹೋಗ್ತೀವಿ. ಜಿಡ್ಗ ಕಡೆಗೆ ಹೋಗ್ತೀವಿ, ಗುಲ್ಬರ್ಗ ಹೋಗ್ತೀವಿ, ಸೇಡಮ್ ಹೋಗ್ತೀವಿ ರೀ, ತಾಲೂಕು ಚುಂಚೋಳಿ ಹೋಗ್ತೀವಿ.
ಹಾಂ ಹಾಂ ಎಲ್ಲಿ ಕರೆದ್ರೆ ಹೋಗ್ತೀರಿ?
ಹಾಂ ಸರ್.
ಹಾಂ, ಪರವಾಗಿಲ್ಲ. ಅಂದ್ರೆ ನಿಮ್ದು ಏನಾರ ಒಂದು ಕಲಾ ಸಂಸ್ಕೃತಿ ಈಗೇನು ನೀವು ಕಲೆ ಸಲ್ಲಿಸ್ತೀರಿ, ಅದಕ್ಕೆ ಏನಾರು ಒಂದಿಷ್ಟು ಕಾಣಿಕೆ ಅಂತ ಏನಾರು ಇರುತ್ತೇನು?
ಕಾಣಿಕೆ ಕೊಡ್ತಾರೆ ಸರ್.
ಕೊಡ್ತಾರಾ ಅವ್ರನ್ನ?
ಯಾರು ಕೆಲ ಇದ್ದವ್ರು ಅಂಕರೆ ಸಾವಿರ ಕೊಡ್ತಾರೆ, ಯಾರು ಪಂದ್ರಶೆ ಕೊಡ್ತಾರೆ.
ಹ್ಞೂ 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 ಹಾಂ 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 ಡಿಮ್ಯಾಂಡ್ ಇರಲ್ಲ,
ಹೀಗೆಲ್ಲ ಸಿಂಗ್ ಸಿಂಗಲ್ ಹೋಗ್ತೀವಲ್ಲ, ಅವರು ಇಷ್ಟೇ ಅಂತ ಡಿಮ್ಯಾಂಡ್ ಮಾಡಲ್ಲ. ಅವರಿಂದ ಕೊಟ್ಟ ಕಾಣಿಕೆ ಮ್ಯಾಗ.
ಪರವಾಗಿಲ್ಲ. ಹಾಂ, ಈಗ ಯಾರಾದರೂ ಮನೆ ಶಾಂತಿ ಇದ್ದವರು ಈ ಥರ ಭಜನಾ ಮಂಡಳಿ ಕಾರ್ಯಕ್ರಮ ಬೇಕು ಅನಿಸಿದಲ್ಲಿ ಅಣ್ಣವರ ಒಂದು ನಂಬರಿಗೆ ತಾವು ಕರೆ ಮಾಡ್ಬೋದು. ಅವ್ರ ನಂಬರ್ ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ತಮ್ಮ ನಂಬರ್ ಕೂಡ ಹೇಳಿ ಸರ್ ಹಂಗೆ.
ನಮಸ್ಕಾರ, ನಾನು ಸತೀಶ್ ಅಂತ ನನ್ನ ಹೆಸರು. ಇದು ನನ್ನ ನನ್ನ ನಂಬರ್, ಕರೆ ಮಾಡ್ತಿರ್ತಂಥ number seven two zero four eight four three one four six.
ಈ ನಂಬರಿಗೆ ತಾವು ಕರೆ ಮಾಡಿ ಅಣ್ಣವ್ರನ್ನ ಸಂಪರ್ಕಿಸಬಹುದು. ಹಾಂ ಅಣ್ಣವರೇ, ನಂತರ ಈಗೇನು ಈ ಕಲೆ ಸಂಸ್ಕೃತಿ ಉಳಿಸಬೇಕು ಬೆಳೆಸಬೇಕಂದರೆ ಸರ್ಕಾರ ಏನಾದರೂ ಇನ್ನೊಂದು ಏನಾದರೂ ಕ್ರಮ ತೊಗೊಂಡ್ರೆ ಒಳ್ಳೇದಂದರೆ, ಈ ಹಳ್ಳಿ ಭಾಗದಲ್ಲಿರೋಂಥ ಜನಗಳು ಈಗಾಗಲೇ ನೋಡಿ ನಿಮಗೂ ಗಮನಕ್ಕಿಲ್ಲ, ಭಾಳಷ್ಟು ಜನ ನನಗೂ ಗಮನಕ್ಕಿರಲಿಲ್ಲ.
ಹಾಂ,
ಮೊನ್ನೆ ನಾನು ಯಾರ ಜೊತೆ ಯಾರ ಕಡೆಯಿಂದನೇ ತಿಳ್ಕೊಂಡೆ.
ಇಲ್ಲ, ಕ್ರಮ ತೊಗೋಬೇಕ್ರಿ ಸರ್, ತೊಗೊಲಿಲ್ಲ ಅಂದ್ರೆ ಹೆಂಗೆ?
ಇದನ್ನು ಬೆಳೆಸ್ಬೇಕಾದ್ರೆ ಏನು ಮಾಡ್ಬೇಕು ಅಂತಂತೀರಿ? ಗೌರ್ಮೆಂಟ್ ಏನಾರ ಒಂದು
ಗೋರ್ಮೆಂಟ್ ಅದ ಏನರ ಕಲಾವಿದ್ರು ಏನರ ಸಹಾಯ ಮಾಡೋದಾಗಲಿ ಅಥವಾ ಏನರ ಒಂದಿಟ್ಟು ಅವರು ಅಕೌಂಟಿಗೆ ಅದು ಅಥವಾ ಏನರ ಕಲಾವಿದರಿಗೆ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಸಹಾಯಧನ ಕೇಳ್ಬೇಕು.
ಹಾಂ ಈಗ ನೀವು ಹೇಳ್ತೀರಿ, ನೀವು ಹೇಳೋದು ಕರೆಕ್ಟ್ ಅದ. ಆ ಪ್ರಕಾರ ಅವರೊಂದು ನಿಗಮ ಮಾಡ್ಯಾರ, ಅಲ್ಲಿ ಆದ ಅಲ್ಲಿ ಬೆರಳೆಣಿಕೆ ಎಷ್ಟು ಜನರೇ ಅಲ್ಲಿ ಇರೋದು, ಭಾಳ ಜನರು ಯಾರಿಲ್ಲ. ವಿದ್ಯಾವಂತರು ಇದು ಕಲಾವಿದರು ನೋಡ್ರಿ ಸಾಕಷ್ಟು ಜನರು ಅದಾರೆ.
ಹಾಂ
ಆದ್ರೆ ಆ ಒಂದು ನಿಗಮಕ್ಕೆ ಬೆರಳೆಣಿಕೆ ಅಷ್ಟು ಜನರೇ ಅಲ್ಲಿ ಹೋಗೋದು ಬರೋದು, ಅವರೇ ಕಾರ್ಯಕ್ರಮ ತಗೊಳ್ಳೋದು, ಅವ್ರವರೇ ಟೈಪ್ ಆಗಿರ್ತಾರೆ, ಹೆಂಗಿರ್ತದೆ ಅದು.
ಹಾಂ
ಅದಕ್ಕಾಗಿ ಅವೆಲ್ಲ ಕಳೆದು ಎಲ್ಲ ಜನರಿಗೆ ಸಿಗ್ಬೇಕಂತಂದ್ರೆ ಏನಾರು ಒಂದು ಆಲೋಚನೆ ತಮಗೆ. ನನ್ನ ನನ್ನ ಆಲೋಚನೆ ಪ್ರಕಾರ ನಾ ಏನಂತೀನಂದರೆ, ಒಬ್ಬರನ್ನ ನಿಮ್ಮ ಒಂದು ನಿಗಮದಿಂದ ಒಬ್ಬರು ನೇಮಕ ಮಾಡಿರಿ, ಹಳ್ಳಿ ಭಾಗದಲ್ಲಿ ಎಲ್ಲ ಕಡೆ ಸರ್ವೆ ಮಾಡಿಸಿರಿ, ಅವ್ರಿಗೊಂದು ಗುರುತಿನ ಚೀಟಿ ಕೊಡಿರಿ.
ಅಷ್ಟೊಂದೇನು ಐಡಿಯಾ ಇಲ್ಲ. ಹ್ಞೂ
ನಂತರ ಅವ್ರ ದಾಖಲಾತಿಗಳೆಲ್ಲ ನಿಮ್ಮ ಹತ್ರ ಇರ್ತಾವೆ, ಅವ್ರು ನೀವೇ ಕಾರ್ಯಕ್ರಮ ಕೊಡಿರಿ ಅವರಿಗೆ. ವರ್ಷನಲ್ಲಿ ಯಾವ ಯಾವ ತ ಗ್ರಾಮದಲ್ಲಿ ಎಷ್ಟು ಜನರು ಅದಾರ, ಎಷ್ಟು ಜನರಿಲ್ಲ ಅಂತೇಳಿ ನಿಮ್ಮ ಹತ್ರ ಸರ್ವೇನೇ ಇರುತ್ತೆ.
ಹಾಂ,
ಆ ಪ್ರಕಾರ ಕೊಟ್ಕೊಂತ ಹೋಗ್ರಿ, ಎಲ್ರಿಗೂ ಮುಟ್ಟುತ್ತದೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ತಾವೇನಂತೀರಿ? ಈ ಈ ರೀತಿ ಆದಿರ
ಇಲ್ಲ, ಈ ರೀತಿ ಮಾಡಿದ್ರೆ ಅದೆಲ್ಲ ಅನುಕೂಲ ಆಗ್ತದೆ ಸರ್.
ಅನ್ ಅನುಕೂಲ ಆಗ್ತದೆ.
ಹಾಂ.
ಅದಕ್ಕಾಗಿ ದಯಮಾಡಿ ಕನ್ನಡ ಸಂಸ್ಕೃತಿ ಇಲಾಖೆಯವರು ಈ ಒಂದು ನಿರ್ಧಾರ ಕೈಗೆತ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಅದಕ್ಕೆ ಇನ್ನೂ ಭಾಳಷ್ಟು ಜನರು ಅಕ್ಕಂದಿರಿದ್ದಾರೆ, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡೋಣ. ಒಳ್ಳೇದಣ್ಣವರೇ, ಇಲ್ಲಿವರೆಗೂ ನಮ್ಮ ಚಾನೆಲ್ಗೆ ಬಂದು ತಾವು ಸಂದರ್ಶನ ನೀಡಿದ್ದಕ್ಕೆ ತಮಗೆ ಹೃತ್ಪೂರ್ವಕ
ಧನ್ಯವಾದ.
ವೆಂಕಟೇಶ್ವರ ಮಹಾರಾಜ್ ಕಿ ಜೈ.
ಧನ್ಯವಾದಗಳು.
ಎಗಿ ಬಾರೋ ನೀನೇ ಗಂಭೀರ ಸುತ ಮೋನೇಶ್ವರ, ಎಗಿ ಬಾರೋ ನೀನೇ ಗಂಭೀರ.
ಮೌನೇಶ್ವರ ಯೋಗಿ ಬಾರೋ ನೀನೇ ಗಂಭೀರ. ಮೌನೇಶ್ವರ ಯೋಗಿ ಬಾರೋ ನೀನೇ ಗಂಭೀರ.
ಸುತ್ತ ಮೋನೇಶ್ವರ ಎಗಿ ಬಾರೋ ನೀನೇ ಗಂಭೀರ. ಸುತ್ತ ಮೋನೇಶ್ವರ ಎಗಿ ಬಾರೋ ನೀನೇ ಗಂಭೀರ.
ಮೌನೇಶ್ವರ ಯೋಗಿ ಬಾರೋ ನೀನೇ ಗಂಭೀರ. ಮೌನೇಶ್ವರ ಯೋಗಿ ಬಾರೋ ನೀನೇ ಗಂಭೀರ.
ಮುಂಗೈ ಜೋಳಿಗಾಕಲಿಲ್ಲ, ಮೊರೆಗೆ ಬೆತ್ತ ಹಿಡಿಯಲಿಲ್ಲ.
ಮುಂಗೈಗಳಿಗೆ ಹಾಕಲಿಲ್ಲ, ಮೊರಗೆ ಬೆತ್ತ ಹಿಡಿಯಲಿಲ್ಲ.
ಮುಂಗೈ ಜೋಳಿಗಾಕಲಿಲ್ಲ, ಮೊರೆಗೆ ಬೆತ್ತ ಹಿಡಿಯಲಿಲ್ಲ.
ಮುಂಗೈಗಳಿಗೆ ಹಾಕಲಿಲ್ಲ, ಮೊರಗೆ ಬೆತ್ತ ಹಿಡಿಯಲಿಲ್ಲ.
ಏ ಊರೊಳಗೆ ತೆರಗಲಿಲ್ಲ, ಊರೊಳಗೆ ತೆರಗಲಿಲ್ಲ, ಯಾರು ಭಿಕ್ಷೆ ನೀಡಲಿಲ್ಲ.
ಎಗಿ ಬಾರೋ ನೀನೇ ಗಂಭೀರ. ಮೌನೇಶ್ವರ ಎಗಿ ಬಾರೋ ನೀನೇ ಗಂಭೀರ.
ಸುತ್ತ ಮೋನೇಶ್ವರ ಎಗಿ ಬಾರೋ ನೀನೇ ಗಂಭೀರ. ಸುತ್ತ ಮೋನೇಶ್ವರ ಎಗಿ ಬಾರೋ ನೀನೇ ಗಂಭೀರ.
ಮೌನೇಶ್ವರ ಎಗಿ ಬಾರೋ ನೀನೇ ಗಂಭೀರ. ಮೌನೇಶ್ವರ ಎಗಿ ಬಾರೋ ನೀನೇ ಗಂಭೀರ.
ಮಂಚದ ಮ್ಯಾಲೆ ಕೂಡಲಿಲ್ಲ, ಗಾದೆ ಮ್ಯಾಲೆ ಮನಗೇಲಿಲ್ಲ.
ಮಂಚದ ಮ್ಯಾಲೆ ಕೂಡಲಿಲ್ಲ, ಗಾದೆ ಮ್ಯಾಲೆ ಮಲಗಲಿಲ್ಲ.
ಮಂಚದ ಮ್ಯಾಲೆ ಕೂಡಲಿಲ್ಲ, ಗಾದೆ ಮ್ಯಾಲೆ ಮನಗೇಲಿಲ್ಲ.
ಮಂಚದ ಮ್ಯಾಲೆ ಕೂಡಲಿಲ್ಲ, ಗಾದೆ ಮ್ಯಾಲೆ ಮಲಗಲಿಲ್ಲ.
ಏ ಯಬಸಿದರ ಏಳಲಿಲ್ಲ, ಯಬಸಿದರ ಏಳಲಿಲ್ಲ, ಹಾಲು ಸಕ್ಕರೆ ಕುಡಿಯೋಲಿಲ್ಲ, ಎಗಿ ಬಾರೋ ನೀನ್.
ಗಂಭೀರ ಮೌನೇಶ್ವರ ಎಗಿ ಬಾರೋ ನೀನೇ ಗಂಭೀರ.
ಸುತ್ತ ಮೋನೆ ಸ್ವಾರ ಎಗಿ ಬಾರೋ ನೀನೇ ಗಂಭೀರ. ಸುತ್ತ ಮೋನೆ ಸ್ವಾರ ಎಗಿ ಬಾರೋ ನೀನೇ ಗಂಭೀರ.
ಸತಮಾನ ಸಹರ ಎಗಿ ಬಾರೋ ನೀನೇ ಗಂಭೀರ. ಸತಮಾನೆ ಸಹರ ಎಗಿ ಬಾರೋ ನೀನೇ ಗಂಭೀರ.
ಚೆಂದಿ ಸರಿ ಕುಡಿಯೋಲಿಲ್ಲ, ಗಾಂಜ ತಂಬಕ ಸೇದಲಿಲ್ಲ.
ಎಂದು ಸೆರೆ ಕೊಡೆಯಲಿಲ್ಲ, ಗಾಂಜ ತಮಕ ಸೇರಲಿಲ್ಲ.
ಚೆಂದಿ ಸರಿ ಕುಡಿಯೋಲಿಲ್ಲ, ಗಾಂಜ ತಂಬಕ ಸೇದಲಿಲ್ಲ.
ಎಂದು ಸೆರೆ ಕುಡಿಯಲಿಲ್ಲ, ಗಾಂಜ ತಮಕ ಸೇರಲಿಲ್ಲ.
ಏ ಸಾದರೊಳಗೆ ಕೋಡಲಿಲ್ಲ, ಸಾದರೊಳಗೆ ಕೋಡಲಿಲ್ಲ, ಏನು ಭೋಜನ ಮಾಡಲಿಲ್ಲ.
ಎಗಿ ಬಾರೋ ನೀನೇ ಗಂಭೀರ. ಸತಮಾನೆ ಸಹರ ಎಗಿ ಬಾರೋ ನೀನೇ ಗಂಭೀರ.
ಸುತ್ತ ಮೋನೆ ಸ್ವಾರ ಎಗಿ ಬಾರೋ ನೀನೇ ಗಂಭೀರ. ಸುತ್ತ ಮೋನೆ ಸ್ವಾರ ಎಗಿ ಬಾರೋ ನೀನೇ ಗಂಭೀರ.
ಸತಮಾನೆ ಸಹರ ಎಗಿ ಬಾರೋ ನೀನೇ ಗಂಭೀರ. ಸತಮಾನೆ ಸಹರ ಎಗಿ ಬಾರೋ ನೀನೇ ಗಂಭೀರ.
ದೇಶಕ್ಕೆ ದಿಕ್ಕವಾದ ವಾಸುಳ ಗೋಕಳಪುರ.
ದೇಶಕ್ಕೆ ದಿಕ್ಕವಾದ ವಾಸುರ ಕೌಶಲಪುರ.
ದೇಶಕ್ಕೆ ದಿಕ್ಕವಾದ ವಾಸುಳ ಗೋಕಳಪುರ.
ದೇಶಕ್ಕೆ ದಿಕ್ಕವಾದ ವಾಸುರ ಕೌಶಲಪುರ.
ಹುಚ್ಚನಾಗೆ ಅಚ್ಚನ ಪದವಿ, ಹುಚ್ಚನಾಗೆ ಅಚ್ಚನ ಪದವಿ ಪಡೆವಿರವಂತ ಸುಮ್ಮನೆ ಸ್ವಾಮಿ ಎಗಿಬಾರೋ ನೀನೇ ಗಂಭೀರ.
ಸತಮಾನೆ ಸಹರ ಎಗಿ ಬಾರೋ ನೀನೇ ಗಂಭೀರ.
ಅವ್ವ ನೋಡುವಾಗ ರೇ ಅಪ್ಪ ನೋಡ.